Hi guys, welcome back to my channel. ಈಗ ಇಲ್ಲಿ ಗೌರಿ ಗಣೇಶ ಕೂರ್ಸೋದಕ್ಕೋಸ್ಕರ ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿಕೊಂಡು ಎಲ್ಲ ಡೆಕೋರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ಗಣೇಶ ಗೌರಿ ಕೂರ್ಸೋದಕ್ಕೆ ಇಲ್ಲಿ ಗ್ರೀನ್ ಮ್ಯಾಟ್ ಎಲ್ಲ ಹಾಕ್ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ವ್ಲಾಗಲ್ಲಿ ನಾನು ಯಾಕೆ ಇಷ್ಟು ದಿನ ವ್ಲಾಗ್ನ ಮಾಡಿರಲಿಲ್ಲ, ಯಾಕೆ ವ್ಲಾಗ್ಸ್ ಹಾಕಿರಲಿಲ್ಲ, ಏನಾಯಿತು ಯಾಕೆ ಅಂತೆಲ್ಲ ಹೇಳ್ಬಿಟ್ಟು ಅಪ್ಡೇಟ್ನ ಕೊಡ್ತೀನಿ. ಆ್ಯಕ್ಚುಲಿ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಸೊ ವ್ಲಾಗ್ ಮಾಡೋಕ್ಕೂ ಮನಸ್ಸಿರಲಿಲ್ಲ, ಮಾಡೋಕ್ಕಾಗ್ತಾನೂ ಇರಲಿಲ್ಲ. ಎಲ್ಲರೂ ಹುಷಾರು ತಪ್ಪಿಟ್ಟಿದ್ವಿ, ಪಾಪುಗೂ ಹುಷಾರಿರಲಿಲ್ಲ. ಸೊ ಅದಕ್ಕೆ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಏನಾಗಿತ್ತು ಯಾಕೆ ಅಂತ ಎಲ್ಲ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ ನೋಡಿ. ಕೆಲವ್ರು ಕೇಳ್ತಿದ್ರಿ ಯಾಕೆ ವ್ಲಾಗ್ ಮಾಡ್ತಾ ಇಲ್ವಲ್ಲ, ಬರೀ ಶಾರ್ಟ್ಸ್ ಅವಾಗವಾಗ ಒಂದೊಂದು ಹಾಕ್ತೀರಾ ಅಂತೆಲ್ಲ ಹೇಳ್ಬಿಟ್ಟು. ಸೊ ಅವ್ರಿಗೂ ನಾನು ಅಪ್ಡೇಟ್ ಕೊಡಬೇಕಲ್ವಾ. ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಕೂಡ ಜಾಸ್ತಿ ಆ್ಯಕ್ಟಿವ್ ಇರಲಿಲ್ಲ ಇತ್ತೀಚೆಗೆ. ಸೊ ಅದಕ್ಕೋಸ್ಕರ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ, ಅದನ್ನು ಅಪ್ಡೇಟ್ ಕೊಡೋಣ ಅಂತ ಹೇಳಿಬಿಟ್ಟು. ಏನಾಯ್ತಂತಂದರೆ, ನನಗೆ ಗೌರಿ ಹಬ್ಬದ ಹಿಂದಿನ ದಿನ ನನಗೆ ಜ್ವರ ಬಂದುಬಿಡ್ತು, ಫುಲ್ಲು ಜ್ವರ ಬಂದುಬಿಡ್ತು. ಸೊ ಅದಕ್ಕೆ ನಾನು ಅವತ್ತು ಲೀವ್ ತೊಗೊಂಡೆ. ಲೀವ್ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಡೇ ಹಬ್ಬಕ್ಕೆ ರಜಾ ತೊಗೊಂಡಿದ್ನಲ್ಲ ಅಂತ ಹೇಳಿಬಿಟ್ಟು ಮನೆಗೆ ಬಂದೆ. ಆ್ಯಕ್ಚುಲಿ ನನ್ನ ಅಮ್ಮನ ಮನೇಲಿ ಗೌರಿ ಗಣೇಶ ಗ್ರ್ಯಾಂಡು, ಹಾಗೆ ನನ್ನ ಹಸ್ಬೆಂಡ್ ಮನೇಲಿ ಗೌರಿ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿ ಮನೆ ದೇವ್ರನ್ನ ಪೂಜೆ ಮಾಡ್ತೀವಿ ಅವತ್ತು ಗೌರಿ ಹಬ್ಬದ ದಿನ. ಸೊ ಅದೆಲ್ಲ ಇತ್ತಲ್ಲ ಅಂತ ಹೇಳಿಬಿಟ್ಟು ಊರಿಗೆ ಬಂದಿದ್ದೆ. ಜ್ವರ ಜಾಸ್ತಿ ಇತ್ತು, ಹಾಗೆ ಗಂಟ್ಲು ನೋವು ಕೂಡ ತುಂಬಾ ಇತ್ತು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿದಾಗ ಗೊತ್ತಾಯಿತು ಬ್ಲಡ್ ರಿಪೋರ್ಟಲ್ಲಿ ಥ್ರೋಟ್ ಇನ್ಫೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಸೊ ನನಗೆಷ್ಟು ಅವಾಯ್ಡ್ ಮಾಡಿದೆ, ಪಾಪುನ ಕೂಡ ಅದು ಎತ್ಕೊಳ್ಬಾರ್ದು ಅಂತೆಲ್ಲ. ಆದರೂ ಅಮ್ಮನ ಹತ್ರ ಅಂದರೆ ಮಕ್ಕಳು ಬಂದೇ ಬರ್ತಾರಲ್ವ, ಸೊ ಮಕ್ಕಳಿದ್ರೆ ಅಷ್ಟೇ, ನಮಗೊಂದು ಸ್ವಲ್ಪ ಇನ್ಫೆಕ್ಟ್ ಆದ್ರೂ ಮಕ್ಳಿಗೆ ಬಂದ್ಬಿಡುತ್ತೆ. ಸೊ ಪಾಪುಗೂ ವೈರಲ್ ಇನ್ಫೆಕ್ಷನ್ ಆಗಿಬಿಡ್ತು. ಅವನಿಗೂ ಜ್ವರ ಬಂದ್ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ಫ್ಯಾರನ್ಹೀಟ್ ಬಂದುಬಿಡ್ತು. ಅಂದರೆ ಪ್ಲಸ್ ಹಂಡ್ರೆಡ್ ಪ್ಲಸ್ಸೇ ಇತ್ತು ತುಂಬ, ಒಂದು two three days. So admit ಮಾಡಿ ಅವನಿಗೆಲ್ಲ ನೋಡಿಕೊಂಡು ಮತ್ತು ಇವಾಗ ಕರ್ಕೊಂಡು ಬಂದ್ವಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು. ಈಗಲೂ ಕೂಡ ಅವನಿಗೆ ಬ್ಲಡ್ ಕಡಿಮೆ ಇದೆ, ಸೊ ಅದನ್ನು ಕೂಡ ಇಂಪ್ರೂವ್ ಆಗಂಗೆ ನೋಡ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಫುಡ್ಡೆಲ್ಲ ಕೊಟ್ಬಿಟ್ಟು. ಸೊ ಅದೇ ತುಂಬ ಬೇಜಾರಾಯಿತು ನಮ್ಗಷ್ಟು. ನನಗೆ ಬಂದಿದ್ದರಿಂದ ನನ್ನ ಹಸ್ಬೆಂಡಿಗೆ ಬಂತು, ನನ್ನ ಸಿಸ್ಟರ್ಗೆ ಬಂತು, ಇದೇ ಥರ ಇನ್ಫೆಕ್ಷನ್ ಕ್ಯಾರಿ ಆಗ್ತಾಯಿತ್ತು. ಸೊ ಅದಕ್ಕೆ ತುಂಬಾ ಬೇಜಾರಾಗೋಯ್ತು ನಮಗೂ. ವೀಡಿಯೋಸ್ ಮಾಡೋದಕ್ಕೂ ಮನಸ್ಸೇ ಬರ್ತಾ ಇರಲಿಲ್ಲ. ಹಾಗೆ ವರ್ಕ್ ಕೂಡ ಮಾಡಬೇಕಿತ್ತಲ್ವ, ಸೊ ಟೈಮ್ ಕೂಡ ಆಗ್ತಾ ಇರಲಿಲ್ಲ. ಈ ಕೆಲಸ ಮಾಡೋದು ಇಲ್ಲ ಮಗು ನೋಡ್ಕೊಳ್ಳೋದು ಈ ಥರ ಪಾಪ ಚಿಕ್ಕ ಮಕ್ಕಳಿಗೆ ಆ ಥರ ಇಂಜೆಕ್ಷನ್ಸ್ ಎಲ್ಲ ಹಾಕಿಸ್ಬೇಕು, ಕೈಗೆಲ್ಲ ಕೆನಾಲ್ ಹಾಕಿಸ್ಬಿಟ್ಟು ಅಂತಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಎಲ್ಲ ಯಾರಾದರೂ ಮಕ್ಕಳು ಇರೋರಿಗೆಲ್ಲ ಗೊತ್ತಿರುತ್ತೆ. ಸೊ ತುಂಬ ಕೇರಾಗಿ ನೋಡ್ಕೊಳ್ಬೇಕು. ಇವಾಗ ಬೇರೆ ವೈರಲ್ ಇನ್ಫೆಕ್ಷನ್ ತುಂಬಾ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಕೂಡ ಹೇಳ್ತಾಯಿದ್ರು. ಸೊ ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೊಳ್ಳಿ. ಈಗ ಈ ಥರ ಹುಷಾರು ತಪ್ಪಿದ್ದಕ್ಕೆ ಹಬ್ಬ ಕೂಡ ಚೆನ್ನಾಗಿ ಮಾಡೋಕ್ಕೆ ಆಗಲಿಲ್ಲ, ಇಂಟ್ರೆಸ್ಟ್ ಅಂತಲೇ ಬರಲಿಲ್ಲ, ತುಂಬ ಬೇಜಾರಾಗ್ಬಿಡ್ತು. ಸೊ ವ್ಲಾಗ್ ಕೂಡ ಮಾಡಿರಲಿಲ್ಲ. ಈಗ ಪಾಪುನ ಕರ್ಕೊಂಡು ಬಂದಿದ್ದೀವಿ, ಈಗ ಆಟ ಆಡ್ತಾ ಇದ್ದಾನೆ, ಪರವಾಗಿಲ್ಲ. ಜ್ವರ ಎಲ್ಲ ಬಿಟ್ಟಿದೆ ಅಲ್ವಾ, ಇನ್ನೂ ಸ್ವಲ್ಪ ದಿನ ಹೀಗೆ ಕೇರಾಗಿ ನೋಡ್ಕೊಬೇಕು, because ಮಕ್ಕಳಿಗೆ ಇಮ್ಯುನಿಟಿ ಕಡಿಮೆ ಇರುತ್ತೆ. ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.